ಶ್ರೀ ಮಹಾಗಣಾಧಿಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ನೀವು ನಿಮ್ಮ ನಮ್ಮ ವಿಡಿಯೋ ನಿಮಗೆ ಇಷ್ಟವಾದದ್ದಲ್ಲಿ ನಿಮಗೆ ಲೈಕ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ, ನಾನು ಈ ದಿನ ಮಾರ್ಚ್ ಮಾಸದಲ್ಲಿ ಎರಡ್ ಸಾವಿರದ ಇಪ್ಪತ್ತೈದನೇ ಇಸ್ವಿಯಲ್ಲಿ ಮೂರನೇ ತಿಂಗಳಾದ ಮಾರ್ಚ್ ತಿಂಗಳಲ್ಲಿ ಈ ಕನ್ಯಾ ರಾಶಿ ಜಾತಕರಿಗೆ ಯಾವ ಅನುಕೂಲ ಫಲಗಳು ಸಿಗ್ತಾ ಇದೆ, ಮತ್ತೆ ಇವರು ತಗೊಳ್ಳುವಂತಹ ಪರಿಹಾರಗಳೇನು ಮತ್ತು ಇವರಿಗೆ ಯಾವ ಯೋಗವು ಅನುಕೂಲವಾಗಿ ಬರ್ತಾ ಇದೆ, ಯಾವ ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೊಳ್ಬೇಕಾಗಿರುವ ಅನ್ನುವಂತಹ ವಿಷಯಗಳನ್ನು ನಾವು ಚರ್ಚಿಸಿರುವ ಚರ್ಚಿಸ್ತಾ ಇದ್ದೇವೆ. ಅದರ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ಕನ್ಯಾ ರಾಶಿಯವರ ಈ ಮಾಸ ಭವಿಷ್ಯವನ್ನ ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಇನ್ನ ಗ್ರಹಗತಿಯ ಪ್ರಕಾರ ನೋಡಿಕೊಂಡರೆ ಈ ಮಾಸದಲ್ಲಿ ವೃಷಭ ರಾಶಿಯಲ್ಲಿ ಗುರು ಸಂಚಾರವನ್ನು ವಕ್ರತ್ಯಾಗ ಮಾಡಿ ಈಗ ಗುರು ಸ್ಥಿರವಾಗಿ ನೆಲೆಸಿದ್ದಾರೆ. ಮಿಥುನದಲ್ಲಿ ಕುಜ ಮತ್ತು ಕನ್ಯಾ ರಾಶಿಯಲ್ಲಿ ಕೇತು ಮತ್ತು ಕುಂಭ ರಾಶಿಯಲ್ಲಿ ರವಿ ಮತ್ತು ಶನಿಲ ಶನಿ ಗ್ರಹಗಳ ಸಂಚಾರ ಮತ್ತು ಮೀನದಲ್ಲಿ ಒಂದೊಂದೇ ಗ್ರಹಗಳು ಆಡ್ ಆಗುತ್ತಾ ಇನ್ನ ಷಷ್ಠಗ್ರಹ ಕೂಟಕ್ಕೆ ಅನುಕೂಲವಾಗ್ತಾ ಇದೆ. ಅದರಲ್ಲಿ ಈಗ ಆಗಲೇ ಮೂರು ಗ್ರಹಗಳಿದೆ, ರಾಹು, ಶುಕ್ರ, ಬುಧು. ಇನ್ನ ಮಾರ್ಚ್ ಹದಿನೈದರ ಮೇಲೆ ರವಿ ಬಂದು ಆಡ್ ಆಗ್ತಾ ಇರುತ್ತೆ. ಇನ್ನ ಮಾರ್ಚ್ ಇಪ್ಪತ್ತೊಂಬತ್ತರ ಒಳಗಡೆ ಇನ್ನ ಆರು ಗ್ರಹಗಳು ಬಂದು ಉಪಸ್ಥಿತಿಯಾಗಿ ಕೆಲವು ದಿನಗಳ ಕಾಲ ಮೀನರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದು ಷಷ್ಠಗ್ರಹ ಕೂಟಕ್ಕೆ ಅನುಕೂಲವಾಗ್ತಾ ಇದೆ. ಇನ್ನ ಮಾರ್ಚ್ ತಿಂಗಳಲ್ಲಿ ಯಾವ ವಿಷಯಗಳಲ್ಲಿ ಈ ಕನ್ಯಾ ರಾಶಿಯವರಿಗೆ ಅನುಕೂಲವಾಗ್ತಾ ಇದೆ ಅಂತ ನೋಡಿದರೆ, ಈ ಮಾಸದಲ್ಲಿ ಮುಖ್ಯವಾಗಿ ಲಗ್ನದಲ್ಲಿ ಲಗ್ನದಲ್ಲಿರುವಂತಹ ಕೇತು ಈಗ ಪ್ರೆಸೆಂಟ್ ಲಗ್ನದಲ್ಲಿ ಸ್ಥಿರವಾಗಿದ್ದಾರೆ. ನ ಸಪ್ತಮದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ಇದೆ. ಅದರಲ್ಲಿ ರಾಹು, ಶುಕ್ರ, ಬುಧ ಮತ್ತು ರವಿ. ಹದಿನೈದರ ಮೇಲೆ ರವಿ ಬಂದು ಎರಡಾಗಿ ಕನ್ಯಾ ರಾಶಿಯಲ್ಲಿ ಸಪ್ತಮದಲ್ಲಿ ನಾಲ್ಕು ಪ್ರಧಾನ ಗ್ರಹಗಳು ತುಂಬಾ ಒಳ್ಳೆಯ ಅನುಕೂಲವಾದಂತಹ ಫಲಗಳನ್ನು ಕೊಡ್ತಾ ಇದೆ ಕನ್ಯಾ ರಾಶಿಯವರಿಗೆ. ಷಷ್ಠಮದಲ್ಲಿ ಆರನೇ ಭಾವದಲ್ಲಿ ಎರಡು ಗ್ರಹಗಳು ಇರುವ ಕಾರಣದಿಂದ, ಎರಡು ಮುಖ್ಯವಾದ ಗ್ರಹಗಳಿರುವ ಕಾರಣದಿಂದ ನೀವು ಯಾರಿಗಾದ್ರೂ ಸಾಲ ಕೊಡುವಂಥದ್ದು, ಇಲ್ಲ ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ವ್ಯವಹಾರಗಳು, ಸಾಲ ತಗುವುದು, ಸಾಲ ಕೊಡುವುದು, ಇನ್ನು ಹಣಕಾಸಿನ ವ್ಯವಹಾರಗಳಲ್ಲಿ ಸ್ವಲ್ಪ ಮೀಡಿಯೇಷನ್ ಇರುವುದು, ಇಂತಹ ವಿಷಯಗಳಲ್ಲಿ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗಿರುತ್ತೆ. ಮುಖ್ಯವಾಗಿ ಕನ್ಯಾ ರಾಶಿಯವರು ಹಣಕಾಸಿಗೆ ಸಂಬಂಧಪಟ್ಟಿರುವಂತಹ ಟ್ರಾನ್ಸಾಕ್ಷನ್ಸ್ ಮಾಡುವಾಗ ಮಧ್ಯದಲ್ಲಿ ಮೀಡಿಯೇಷನ್ ಮಾಡುವಂತಹ ವಿಷಯಗಳು ಆಗಿರ್ಬೋದು, ಇಲ್ಲ ನೀವು ಯಾರಿಗಾದ್ರೂ ದುಡ್ಡು ಕೊಡ್ ಕೊಡೋದಾಗಿರ್ಬೋದು, ಈ ವಿಷಯಗಳಲ್ಲಿ ತುಂಬಾ ಹುಷಾರಾಗಿ ನೀವು ನಿರ್ಧಾರಗಳನ್ನ ತಗೊಳ್ಬೇಕಾಗಿರುತ್ತೆ. ಇನ್ನ ಷಷ್ಠಮದಲ್ಲಿ ಆರನೇ ಭಾವದಲ್ಲಿ ಕೇತು ಇರುವ ಕಾರಣದಿಂದ ಸ್ವಲ್ಪ ಮಾನಸಿಕ ಒಂದು ಬೇಜಾರು ಅನ್ನೋದು ತುಂಬಿಕೊಂಡಿರುತ್ತೆ. ಏನಿದೆ ಲೈಫಲ್ಲಿ ಒಂಥರ ವೈರಾಗ್ಯ ಭಾವನೆ, ಒಂದು ನಿರುತ್ಸಾಹ, ಒಂದು ನೈರಾಶ್ಯ ಭಾವನೆ, ಒಂದು ಜೀವನದಲ್ಲಿ ಎಲ್ಲ ದೇವ್ರೆ, ನಮ್ಮ ಕೈಯಲ್ಲಿ ಏನಿದೆ ಎಲ್ಲ ನಡ್ಕೊಂಡು ಹೋಗ್ತಾ ಇರುತ್ತೆ ಅನ್ನೋ ಒಂದು ಒಂದು ವಿರ ವೈರುಕ್ತಿ ಮತ್ತು ವೈರಾಗ್ಯದ ಭಾವನೆ ತುಂಬಿಕೊಂಡಿರುತ್ತೆ ಮನಸ್ಸಲ್ಲಿ. ಒಂಥರ ಬೇಜಾರು, ಒಂಥರ ಆಧ್ಯಾತ್ಮಿಕವಾಗಿ ಒಂಥರ ಚಿಂತೆಕ್ಕೆ ಒಳಗಾಗಿ ಏನೋ ಮಾನಸಿಕದಲ್ಲಿ ಮಾತಾಡ್ತಾ ಇರ್ತಾರೆ. ಅಂತಹ ಕೆಲವು ವಿಷಯಗಳು ತಲೆಗೆ ಬರುತ್ತೆ. Because ಯಾಕಂದ್ರೆ ಈಗ ಷಷ್ಟಮದಲ್ಲಿ ಎರಡು, ಯಾಕಂದ್ರೆ ಈ ಕೇತು ಇರುವ ಕಾರಣದಿಂದ, ಕೇತು ಷಷ್ಟಮದಲ್ಲಿರುವ ಕಾರಣದಿಂದ ಈ ತರಹ ಆಧ್ಯಾತ್ಮಿಕ, ದೈವಿಕ, ಮೋಕ್ಷಕ್ಕೆ ಸಂಬಂಧಪಟ್ಟು ಏನೋ ಒಂಥರ ಋಷಿಗಳು, ಸಂತ ಸಂತಗಳು ಮಾಡುವಂತಹ ಒಂದು ಆ ತರ ಧಾರ್ಮಿಕ ವಿಷಯಗಳ ಬಗ್ಗೆ ಮಾತಾಡೋದು, ಈ ತರ ವಿಷಯಗಳು ಜಾಸ್ತಿ ಆಗ್ತಾ ಇರುತ್ತೆ. ಇನ್ನ ನಿಮ್ಮ ಹಣಕಾಸಿಗೆ ಅಧಿಪತಿ ರಾಹು ರಾಹು ಜೊತೆಗೆ ಸೇರಿ, ರಾಹುಗ್ರಹದ ಸೊ ಜೊತೆಗೆ ಸೇರಿರುವ ಕಾರಣದಿಂದ ಮುಖ್ಯವಾಗಿ ಆನ್ಲೈನ್ ಮೂಲಕ ಹಣ ಸಂಪಾದನೆ ಮಾಡುವರು, ಮುಖ್ಯವಾಗಿ ಆನ್ಲೈನ್ ಅಲ್ಲಿ ಕ್ಲಾಸಸ್ ತಗೊಳ್ತಾ ಇರೋರು, ಯೂಟ್ಯೂಬ್ ಕ್ರಿಯೇಟರ್ಸ್ ಆಗಿರ್ಬೋದು, ಇಲ್ಲ ಬೇರೆ ಬೇರೆ ಆನ್ಲೈನ್ ವರ್ಕ್ ಮಾಡ್ತಾ ಕೆಲಸ, ಫ್ರೀಲ್ಯಾನ್ಸಿಂಗ್ ಕೆಲಸ ಮಾಡ್ತಾ ಇರುವಂತವ್ರಿಗೆ ತುಂಬಾ ಅನುಕೂಲವಾದಂತಹ ಉತ್ತಮ ಆದಾಯವನ್ನು ಪಡೆಯುವಂತಹ, ಮುಖ್ಯವಾಗಿ ವಿದೇಶಗಳಿಂದ ವಿದೇಶಗಳಿಂದ ಧನ ಆಗಮನ, ಆದಾಯವು ಬರುವಂತಹ ಮತ್ತು ನಿಮ್ಮ ಸಂಗಾತಿಗೆ ಸಂಬಂಧಪಟ್ಟಿರುವಂತಹ ಆದಾಯವು ನೀವು ಪಡೆಯುವಂತಹ ಸೌಭಾಗ್ಯ ಮತ್ತು ಯೋಗ ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ಇನ್ನ ನೀವು ಈ ಪೂರ್ವ ಭಾಗದ ಅಂದ್ರೆ ಹಿಂದಿನ ಕಾಲಗಳಲ್ಲಿ ಯಾವ್ದಾದ್ರೂ ಒಂದು ಪ್ರಯತ್ನ ಮಾಡಿರ್ತೀರ, ಒಂದು ಕೆಲಸ ಕೈ ಇಟ್ಕೊಂಡಿರ್ತೀರ, ಅದನ್ನ ಮಧ್ಯದಲ್ಲಿ ನಿಲ್ಸಿರ್ಬೋದು, ಇಲ್ಲ ಸ್ವಲ್ಪ ನಿಧಾನಕ್ಕೆ ಮೂವ್ ಆಗ್ತಾ ಇರ್ಬೋದು, ಫಾಸ್ಟ್ ಆಗಿ ಆಗ್ತಾ ಇಲ್ಲ, ಕೆಲಸ ಅದು ಕಂಪ್ಲೀಟ್ ಆಗ್ತಾ ಇಲ್ಲ, ಅಂತಹ ವಿಷಯಗಳೇನಾದ್ರೂ ಇದ್ರೆ ನೀವು ಪುನಃ ಪ್ರಾರಂಭ ಮಾಡ್ಕೊಳ್ಳಿ. ಈ ಮಾಸದಲ್ಲಿ ನಿಮಗೆ ಅನೇಕ ಗ್ರಹಗಳು ಶುಭ ಫಲಗಳು ಕೊಡ್ತಾ ಇರೋ ಕಾರಣದಿಂದ ಯಾವ್ದಾದ್ರು ನೀವು ಇದಕ್ಕೆ ಮುಂಚೆ ನೀವು ಯಾವ್ದಾದ್ರು ಕೆಲಸವನ್ನು ಹೊಳ್ಳಲ್ಲಿಟ್ಟಿರೋದು, ಇಲ್ಲ ಯಾವ್ದಾದ್ರು ಕೆಲಸವನ್ನ ನೀವು ಆ ಮಧ್ಯದಲ್ಲಿ ನಿಲ್ಸಿರ್ಬೋದು, ಅಂತಹ ಕೆಲಸಗಳನ್ನು ಮತ್ತೆ ನೀವು ಪುನಃ ಪ್ರಾರಂಭಿಸಿದ್ರೆ ಉತ್ತಮವಾದ ಫಲಗಳು ಸಿಗ್ತಾ ಇರುತ್ತೆ. ಇನ್ನ ವ್ಯಾಪಾರಸ್ಥರಿಗೆ ತುಂಬಾ ಅನುಕೂಲವಾಗಿದೆ. ವ್ಯಾಪಾರಕ್ಕೆ ಸಂಬಂಧಪಟ್ಟಿರುವಂತಹ ವಿಷಯಗಳಲ್ಲಿ ಅನೇಕ ವಿಷಯಗಳಲ್ಲಿ ಧನಾಗಮನ ಆಗುತ್ತೆ, ತುಂಬಾ ಅನುಕೂಲವಾಗುತ್ತೆ. ಮತ್ತೆ ರೈತರಿಗೆ ರೈತರಿಗೆ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ಈ ರೈತರಿಗೆ ಈ ಬಾದಾಮ್, ಈ ಪ್ರೋಟೀನ್ ಸಂಬಂಧಪಟ್ಟಿರುವಂತಹ ಫುಡ್, ಅರಿಶಿನ ಈ ಮಾಡುವಂತಹ ಬೇಸಾಯ ಕೃಷಿ ಮಾಡುವಂತಹ ರೈತರಿಗೆ ತುಂಬಾ ಚೆನ್ನಾಗಿದೆ. ತುಂಬಾ ಉತ್ತಮ ಲಾಭಗಳನ್ನು ಪಡೆಯುವಂತಹ ಅವಕಾಶಗಳು ಈ ಮಾಸದಲ್ಲಿ ಕಾಣಿಸ್ತಾ ಇದೆ. ರಿಯಲ್ ಎಸ್ಟೇಟ್ ರಂಗದಲ್ಲಿ ಮನೆಗಳನ್ನ ಕೊಂಡ್ತಾ, ಭೂಮಿಗಳನ್ನ ಕೊಂಡ್ತಾ ವ್ಯವಹಾರಗಳು ಮಾಡುವಂತಹ ಕನ್ಯಾ ರಾಶಿ ಜಾತಕರಿಗೆ ತುಂಬಾ ಚೆನ್ನಾಗಿದೆ. ಮುಖ್ಯವಾಗಿ ಈ ಈ ಮಾಸದಲ್ಲಿ ಅನೇಕ ವಿಧ ವಿವಿಧ ಮಾರ್ಗಗಳ ಮುಖಾಂತರ ನಿಮಗೆ ಧನ ಆಗಮನ ಆಗುವುದಕ್ಕೆ, ಉತ್ತಮ ರೀತಿಯಲ್ಲಿ ನಿಮಗೆ ಲಾಭವನ್ನು ಪಡೆಯೋದಕ್ಕೆ ಕನ್ಯಾ ರಾಶಿಯವರಿಗೆ ಅನುಕೂಲವಾಗ್ತಾ ಇದೆ. ಇನ್ನು ವಿವಾಹಕ್ಕೋಸ್ಕರ ಪ್ರಯತ್ನ ಮಾಡ್ತಾ ಇರೋರಿಗೆ, ಮುಖ್ಯವಾಗಿ ಈ ಟೀಚಿಂಗ್ ಪ್ರೊಫೆಷನಲ್ ಇರೋರು ಮತ್ತು ಈ ವಿದ್ಯಾರಂಗದಲ್ಲಿರೋರು, ವಿದ್ಯೆಗೆ ಸಂಬಂಧಪಟ್ಟಿರುವಂತಹ ಶೈಕ್ಷಣಿಕ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇಂತ ಇರುವವರಿಗೆ ಈ ವಿವಾಹಕ್ಕೆ ಸಂಬಂಧಪಟ್ಟಿ ವಿದೇಶಗಳ ಮೂಲಗಳಿಂದ ವಿದೇಶಗಳಿಂದ ನಿಮಗೆ ಮದುವೆಯ ಸಂಬಂಧಗಳು ಮತ್ತು ಹುಡುಕಿ ಬರುವಂತಹ ಸಾಧ್ಯತೆ ಈ ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ಕಾಣಿಸ್ತಾ ಇದೆ. ನೀವು ಮಾಡುವಂತಹ ವಿವಾಹ ಪ್ರಯತ್ನಗಳು ಮುಖ್ಯವಾಗಿ ಕಲಿತು ಬರುತ್ತೆ. ನೀವು ಹುಡುಕ್ತಾ ನೀವು ಪ್ರದೇ ತುಂಬಾ ದಿನಗಳಿಂದ ಮಾಡ್ತಾ ಇರುವಂತಹ ವಿವಾಹ ಪ್ರಯತ್ನಗಳು ಈ ಮಾಸದಲ್ಲಿ ಅನುಕೂಲವಾಗುವುದಕ್ಕೆ ಕಾರಣ ಆಗ್ತಾ ಇದೆ. ಇನ್ನ ಕೆರಿಯರ್ಗೆ ನಿಮ್ಮ ಉದ್ಯೋಗ, ವೃತ್ತಿ ಉದ್ಯೋಗದಲ್ಲಿ ಮತ್ತು ವ್ಯವಹಾರಗಳಲ್ಲಿ ಸ್ವಲ್ಪ ಒತ್ತಡದಂತಹ ಕೂಡಿದಂತಹ ವಾತಾವರಣ ಇರುತ್ತೆ. ತುಂಬಾ ಕೈ ತುಂಬ ಕೆಲಸ ಇರುತ್ತೆ. ಆ ಯಾಕಂದ್ರೆ ಬ್ಯಾಕ್ ಟು ಬ್ಯಾಕ್ ನಿಮ್ಮ ಪ್ರೆಷರ್ ಜಾಸ್ತಿ ಆಗ್ತಾ ಇರ್ಬೇಕು ಇರುತ್ತೆ, ಕೆಲಸ ಕಂಪ್ಲೀಟ್ ಮಾಡಬೇಕು, ಆ ತರ ಅಂತಹ ಸ್ವಲ್ಪ ಒತ್ತಡದಿಂದ ಕೂಡಿರುವಂತಹ ವಾತಾವರಣ ಇರುತ್ತೆ. ಮತ್ತೆ ನಿಮಗಿರುವಂತಹ ಸ್ವಲ್ಪ ಅಗ್ರೆಸಿವ್ನೆಸ್, ಸ್ವಲ್ಪ ಜೋರಾಗಿ ಮಾತಾಡೋದು, ಹೇಳುವಂತಹ ವಿಷಯವನ್ನು ಸ್ವಲ್ಪ ಜೋರಾಗಿ ಹೇಳೋದ್ರಿಂದ ಈ ಮೇಲಧಿಕಾರಿಗಳು ಸ್ವಲ್ಪ ಈಗೋ ಹರ್ಟ್ ಆಗೋದಕ್ಕೆ ಕಾರಣ ಇರುತ್ತೆ. ಕೆಲವೊಂದು ಬಾರಿ ಯಾರನ್ನೇ ಸಂ ವಿಚಾರಣೆ ಮಾಡದೆ ನಿರ್ಧಾರಗಳು ನೀವು ಸ್ವನ್ ಸ್ವಂತವಾಗಿ ನಿರ್ಧಾರಗಳು ತಗೊಳ್ಳುವಂತಹ ಕಾರಣದಿಂದ ಸ್ವಲ್ಪ ಸಮಸ್ಯೆಗಳು ಉಂಟಾಗುವುದಕ್ಕೆ ಉದ್ಯೋಗಸ್ಥರಿಗೆ ಅವಕಾಶವಿದೆ. ಆ ಕಾರಣದಿಂದ ಇಂತಹ ಒತ್ತಡಗಳನ್ನ ನೀವು ತಗೊಳ್ಳುವಂತಹ ನಿರ್ಧಾರಗಳಲ್ಲಿ ಶುಭ ಫಲಗಳನ್ನ ಕೊಡುವುದಕ್ಕೆ ಪ್ರತಿನಿತ್ಯ ನೀವು ಶ್ರೀ ಆಂಜನೇಯ ಸ್ವಾಮಿನ ಆರಾಧನೆ ಮಾಡ್ಕೊಳ್ಳಿ, ಆಂಜನೇಯ ಸ್ವಾಮಿ ದರ್ಶನವನ್ನು ಮಾಡ್ಕೊಳ್ಳಿ, ಆಂಜನೇಯ ಸ್ವಾಮಿ ಹನುಮಾನ್ ಚಾಲೀಸವನ್ನು ಪಠಣ ಮಾಡ್ಕೊಳ್ತಾ ಇದ್ರೆ ಈ ವೃತ್ತಿ ಉದ್ಯೋಗದಲ್ಲಿ ಒತ್ತಡ ಮತ್ತು ಸ್ವಲ್ಪ ನಿರ್ಣಯ ನಿರ್ಧಾರಗಳು ತಗೊಳ್ಳೋದ್ರಲ್ಲಿ ಸ್ವಲ್ಪ ಶುಭ ಫಲಗಳು ನಿಮ್ಗೆ ಕೊಡ್ತಾ ಇದೆ. ಯಾವುದೇ ಚಿಂತೆ ಮಾಡುವಂತಹ ಅವಶ್ಯಕತೆ ಇಲ್ಲ. ಒಟ್ಟಾಗಿ ಕನ್ಯಾ ರಾಶಿಯವರು ಆತ್ಮವಿಶ್ವಾಸ ಧೈರ್ಯದಿಂದ ನೀವು ಏ ಯಾವ ಬಗ್ಗೆ, ಯಾವ ಪ್ರಯತ್ನದ ಬಗ್ಗೆ, ಯಾವ ಕೆಲಸಕ್ಕೆ ನೀವು ಧೈರ್ಯದಿಂದ, ನೀವು ಆತ್ಮಸ್ಥೈರ್ಯದಿಂದ ನೀವು ಮುನ್ನಡೆ ಹಾಕಿ, ಮುಂದೆಜ್ಜೆ ಹಾಕಿ, ಖಂಡಿತ ಎಲ್ಲವೂ ಅನುಕೂಲವಾಗ್ತಾ ಇದೆ. ತುಂಬಾ ಶುಭ ಕಾಲ ನಡೀತಾ ಇದೆ. ಮುಖ್ಯವಾಗಿ ಈ ಸ್ವಲ್ಪ ಈ ಶನಿ ಮತ್ತು ರಾಹು ಗ್ರಹಗಳ ಸ್ವಲ್ಪ ಆರಾಧನೆ ಮಾಡ್ಕೊಳ್ಳೋದು, ಶನಿ ಮತ್ತು ರಾಹು ಗ್ರಹಗಳಿಗೆ ಸ್ವಲ್ಪ ಜಪ ಮಾಡಿಸೋದು, ಆ ಗ್ರಹಗಳ ಮುಖಾಂತರ ನೀವು ಸ್ವಲ್ಪ ದೀಪಾರಾಧನೆ ಮಾಡುವುದರಿಂದ ನಿಮಗೆ ಉತ್ತಮ ಫಲಗಳು ಸಿಗ್ತಾ ಇದೆ, ಅನುಕೂಲ ಅಂಶಗಳು ನಡೆಯುತ್ತೆ ಅಂತ ಹೇಳ್ತಾ ಈ ಮಾಸದಲ್ಲಿ ಕನ್ಯಾ ರಾಶಿಯವರಿಗೆ ಮತ್ತಷ್ಟು ಶುಭಗಳು ಸಿಗಲಿ, ಅವರ ಬ ಜೀವನದಲ್ಲಿ ಮತ್ತಷ್ಟು ಒಳ್ಳೆಯ ಅವಕಾಶಗಳು ಒಲಿದು ಬರಲಿ ಅಂತ ಆ ಶ್ರೀಮನ್ನಾರಾಯಣನ, ಆ ಪರಮೇಶ್ವರನ ಬೇಡುತ್ತಾ ಈ ವಿಡಿಯೋವನ್ನು ನಾನು ಈ ಇಲ್ಲಿಗೆ ಮುಗಿಸ್ತಾ ಇದ್ದೇನೆ. ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.